ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಫಸ್ಟಿಗೆ ಚೇತನು ಮತ್ತು ಸೂರ್ಯ ಒಂದು ಹೋಟೆಲಲ್ಲಿ ನಾಷ್ಟ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಅಲ್ಲಿ ಟ್ರಾಫಿಕ್ ಪೊಲೀಸ್ ಕೂಡ ಇರ್ತಾರೆ. ಅವ್ರು ನೋಡ್ಕೊಂಡು ಸೂರ್ಯ ಹಿಂಗೆಲ್ಲ ಬೈದಿರ್ತಾನೆ ಅಲ್ವಾ, ಅದನ್ನೇ ನೋಡಿಕೊಂಡು ಆಮೇಲೆ ಚೇತನ, ಯಾಕೋ ನಮಗೆಲ್ಲ ಇವೆಲ್ಲ ಬೇಕು, ಅವ್ರು ಪೊಲೀಸ್ ಅಂತ ನಾನು ಕಂಡುಹಿಡಿಯೋಕ್ಕೆ ಆಗಲಿಲ್ಲ, ನಿನಗೆ ಗೊತ್ತಿದ್ದರೂ ಯಾಕೋ ಅವ್ರ ವಿರುದ್ಧ ಆ ರೀತಿ ಮಾತಾಡಿದೆ, ಅವ್ರು ನಮ್ಮನ್ನು ಬದುಕೋಕೆ ಬಿಡಲ್ಲ ಕಣೋ ಸೂರ್ಯ ಅಂತ ಹೇಳ್ತಾರೆ. ಅದೆಲ್ಲ ಆಗಲ್ಲ ಕಣೋ, ನಿಯತ್ತು ಯಾವ ಕಡೆ ಇರುತ್ತೆ ಅದೇ ಆಗುತ್ತೆ, ಸುಮ್ಮನೆ ತಿನ್ನು ಅಂತ ಹೇಳಿಬಿಟ್ಟು ಟಿಫಿನ್ನ ಮಾಡ್ತಾ ಇರ್ತಾರೆ. ಆಗ ಚೇತನ್ಗೆ ಒಂದು ಕಾಲ್ ಬರುತ್ತೆ. ಆಗ ಬಾಡಿಗೆ ಬಂದಿದೆ ಕಣೋ ಅಂತ ಹೇಳಿಬಿಟ್ಟು, ಸರಿ ಆಯಿತು ಹೋಗು ಅಂತ ಹೇಳಿಬಿಟ್ಟು ಸೂರ್ಯ ಹೇಳಿದಾಗ, ಇಲ್ಲ ಕಣೋ ನೀನು ತಿಂಡಿ ತಿನ್ಕೋ ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಹೇಳಿದಾಗ, ಇಲ್ಲ ಕಣೋ ನೀನು ತಿಂದೇ ಇರುವಾಗ ನಾನು ನಾನೇ ಬಾಡಿಗೆ ಇಲ್ಲ ಅಂತ ತಿಂಡಿ ತಿಂತಾ ಇದ್ದೀನಿ, ಏನು ಬಂದ್ರೂ ಇಲ್ಲೇ ಕುಂತಾನಂತೆ ಹೋಗು ಅಂತ ಹೇಳಿಬಿಟ್ಟು ಬೈದು ಅವನ್ನ ಕಳಿಸ್ಬಿಡ್ತಾನೆ. ಈ ಕಡೆ ಕುಸುಮ ಮತ್ತು ಕನಕ ಅವ್ರ ಮನೆಯಲ್ಲಿ ಬರ್ತಾರೆ. ಆಗ ಕನಕ ಸ್ನಾನ ಮುಗಿಸ್ಕೊಂಡು ಹಾಗೆ ರೆಡಿ ಆಗ್ತಾ ಇರ್ತಾಳೆ. ಆಗ ಕುಸುಮ ಅವ್ರಿಗೆ ಸಿಟ್ಟು ಬಂದು, ಏನೇ ಕನಕ ನೀನು ಸ್ನಾನ ಮಾಡಿ ಎಲ್ಲ ರೆಡಿಯಾಗಿ ಹಾಗೆ ಹೋಗ್ಬಿಡ್ತೀಯ, ರೆಡಿ ಆದ್ರೂ ಒಂದು ದೇವ್ರ ದೀಪ ಹಚ್ಚಲ್ವಲ್ಲ, ಎಲ್ಲ ನಾನೇ ಮಾಡಬೇಕು ಅಂತೇಳಿ ಬೈಕೊತಾ ಇರ್ತಾಳೆ. ಅಲ್ಲಿಗೆ ಮೀನಾ ಬರ್ತಾಳೆ. ಅಮ್ಮ ಅಂತೇಳ್ಬಿಟ್ಟು ಆಯಿತು ಬನ್ನಿ ಅಂತ ಮೀನಾ ಅಂತ ಹೇಳ್ಬಿಟ್ಟು ಬಾರಮ್ಮ ಅಂತ ಹೇಳ್ತಾರೆ. ಆಗ ಕುಸುಮ ಕೇಳ್ತಾಳೆ ಮೀನನ್ಗೆ, ಏನೇ ನೀನು ಆ ಕಾಗೆ ಸುಬ್ಬನ ಹತ್ರ ವೀಡಿಯೋ ಹೇಗೆ ಬಂತು ಏನು ಅಂತ ಮತ್ತೆ ವಿಚಾರಣೆ ಮಾಡಿಸಿಕೆ ಮಾಡಿದಿರಂತೆ ಅಂತ ಹೇಳಿದೆ. ಹೌದಮ್ಮ, ನಿನ್ಗೆ ಯಾರಮ್ಮ ಹೇಳಿದ್ರು ಇದೆಲ್ಲ ಅಂತ ಹೇಳಿದೆ. ಮಂಜನೇ ಹೇಳಿದ್ನ, ಆ ಹುಡುಗರ ಹತ್ರ ಎಲ್ಲ ವಿಚಾರಿಸಿದಾನೆ ಅಂತ ಹೇಳ್ಬಿಟ್ಟದ. ಹೌದಮ್ಮ, ಯಾಕೆ ಬೇಕು ಮೀನಾ ನಿಮಗೆ ಇದಿಷ್ಟೊಂದು ಕಣ್ಣೀರು ಹಾಕಿದ್ದು ಆಯಿತು, ಅವಮಾನ ಪಟ್ಟಿದ್ದು ಆಯಿತು, ಮತ್ತ್ಯಾಕೆ ಬೇಕು ಆ ಗಾಯನ ನಿಮಗೆ ಕೆರ್ಕೊಳ್ಳೋಕೆ ಅಂತ ಹೇಳಿಬಿಟ್ಟು ಕುಸುಮ ಬೈತಾ ಇರ್ತಾಳೆ. ನೋಡಮ್ಮ, ನನಗೆ ಎಷ್ಟು ನೋವಾಗಿದೆ ಅಲ್ವಾ, ಆ ಗಾಯ ಮಾಡಿದವರು ಯಾರಂತ ನಾನು ಕಂಡು ಹಿಡಿಲೇಬೇಕು ಅಂತ ಹೇಳ್ತಾರೆ. ಏ ಅದು ಬೇರೆ ಮಂಜನ್ಗೆ ದೇವಸ್ಥಾನದಲ್ಲಿ ಅಷ್ಟು ಜನ ಜನರ ಎದುರಿಗೆ ಚಪ್ಪಲಿ ತೊಗೊಂಡು ಹೊಡೆದಿದ್ದಾರಲ್ವ ಅತ್ತೆ, ಅದಕ್ಕೆ ಇದು ಮಾಡ್ಕೊಳ್ಳೇಬೇಕಮ್ಮ ಅಂತ ಹೇಳಿದಾಗ ಕುಸುಮ ಅವ್ರು ಏನು ಪ್ರತೀಕಾರ ತೀರಿಸ್ಕೊಳ್ತೀರಾ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇದೇ ಜಾಗದಲ್ಲಿ ನಿನ್ನ ಅಳಿಯ ಏನಾದರೂ ಇದ್ದಿದ್ದರೆ ಅದೇ ಮಾತು ಅಂತಿದ್ರು, ಆದರೆ ನನಗೆ ಮಾತ್ರ ಆ ಗಾಯ ಮಾಡಿದವ್ರು ಯಾರು ಅಂತ ಗೊತ್ತಾಗಲೇಬೇಕಮ್ಮ ಅಂತ ಹೇಳ್ಬಿಟ್ಟು ಮೀನಾ ಮಾತಾಡ್ತಾ ಇರ್ತಾಳೆ. ಆಗ ಕನಕ ಕೂಡ ಟಿಫಿನ್ ಮಾಡ್ತಾ ಇರ್ತಾಳೆ. ಟಿಫಿನ್ ಅರ್ಧಕ್ಕೆ ಅರ್ಧನೇ ಮಾಡಿಬಿಟ್ಟು, ಸರಿ ಅಮ್ಮ ನನಗೆ ಟೈಮ್ ಆಯಿತು ಹೋಗ್ತೀನಿ ನಾನು ಹೋಗ್ತೀನಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನೀ ಏನೇ ಮಧ್ಯಾಹ್ನ ಮೇಲೆ ಅಲ್ವಾ ಡೈಲಿ ಹೋಗೋದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಮ್ಮ, ಆದರೆ ಅಲ್ಲಿ ಪೊಲೀಸವ್ರ ಅಮ್ಮ ಕೂಡ ಅಡ್ಮಿಟ್ ಆಗಿದ್ದಾರೆ, ಅವ್ರ ಮನೆಯಲ್ಲಿ ನೋಡ್ಕೊಳಕ್ಕೆ ಯಾರಿಲ್ಲ, ಆದರೆ ಪೊಲೀಸ್ ಡ್ಯೂಟಿ ಅಲ್ವಾ ತುಂಬಾ ಬ್ಯುಸಿ, ಹಾಗಾಗಿ ಅವ್ರು ನೋಡ್ಕೊಳ್ಳಿಕ್ಕೆ ನಾನು ಹೋಗ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆಗ ಎಲ್ಲ ಅಪ್ಪನ ಗುಣನೇ ಅಂತ ಹೇಳಿಬಿಟ್ಟು ಮೀನಾ ಹೇಳಿದಾಗ, ಇಲ್ಲ ಅಪ್ಪನ ಗುಣ ಅನ್ನೋದಕ್ಕಿಂತ ಇದು ಅಕ್ಕನ ಗುಣನೇ, ನೀನು ನಡೆಯೋ ದಾರಿಯಲ್ಲೇ ನಾವು ನಡೀತಾ ಇದ್ದೀವಿ, ನಾನು ಈಗ ಅಂಬೆಗಾಲು ಇಡ್ತಾ ಇದ್ದೀನಿ ಅಕ್ಕ ಅಂತ ಹೇಳಿಬಿಟ್ಟು ಕನಕ ಹೇಳ್ತಿರ್ತಾಳೆ. ಆಗ ಕುಸುಮ thanks ಕಣೆ ಮೀನಾ ಅಂತ ಹೇಳ್ತಾಳೆ. ಯಾಕಮ್ಮ thanks ಹೇಳ್ತಾ ಇದೀಯಾ ಅಂತ ಕೇಳಿದಾಗ, ನೋಡಿ ಹಿರಿಯಕ್ಕನ ಶಾಳಿ ಮನೆ ಮಂದಿಗೆಲ್ಲ ಅಂತ ಗಾದೆನೇ ಇದೆ ಅಲ್ವಾ? ನೀನು ಒಳ್ಳೆ ರೀತಿ ಒಳ್ಳೆ ನಡೆಯಿಂದ ನಡೀತಾ ಇರೋದಕ್ಕೆ ನಿನ್ನ ಹಾದಿಯಲ್ಲಿನೇ ಕನಕ ಮತ್ತು ಮಂಜ ಈಗ ನಡೀತಾ ಇರೋದು ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ತುಂಬಾ ಖುಷಿ ಆಯ್ತು. ಆವಾಗ ಮೀನಾ ಹೇಳ್ತಾಳೆ, ಇದೇ ಖುಷಿಗೆ ಹಿಂಗೆ ಮಾತಾಡ್ತಾ ಇರ್ತೀಯ, ನನಗೂ ಬಿಸಿಬೇಳೆಭಾತ್ ಏನಾದರೂ ಹಾಕಿ ಕೊಡ್ತೀಯ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ನಾನೊಬ್ಳು ಅಂತ ಹೇಳ್ಬಿಟ್ಟು ಕುಸುಮ ಬಿಸಿಬೇಳೆಭಾತನ್ನು ಹಾಕ್ಕೊಡೋಳಿಕ್ಕೆ ಹಾಕ್ಕೊಂಡು ಬರೋಕ್ಕೆ ಹೋಗ್ ಹೋಗಿರ್ತಾಳೆ. ಅಷ್ಟರಲ್ಲಿ ಅಮ್ಮ ಅಂತ ಹೇಳ್ಬಿಟ್ಟು ಮಂಜ ಬರ್ತಾನೆ. ಆಗ ಅವ್ರ ಅಕ್ಕ ನೋಡಿ, ಅಯ್ಯೋ ಅಕ್ಕ ನೀನು ಇಲ್ಲೇ ಇದೆಯಾ, ಚೆನ್ನಾಗೇ ಆಯಿತು ಬಿಡು ಕಣೆ, ನಾನೇ ನಿನಗೆ ಫೋನ್ ಮಾಡಬೇಕಂತಿತ್ತು, ಕ ಕೆಲಸ ಇತ್ತು, ಅಷ್ಟರಲ್ಲಿ ನೀನೇ ಇಲ್ಲೇ ಸಿಕ್ಕಿದೆಯಲ್ಲ, ಚ ಚಲೋ ಆಯಿತು ಅಂತ ಹೇಳ್ಬಿಟ್ಟು ಮಂಜ ಹೇಳ್ತಿರ್ತಾನೆ. ಯಾಕೋ ಏನೋ ಆಯಿತು ಅಂತ ಹೇಳಿದಾಗ, ನಾನು ಕೆಲಸ ಮಾಡ್ತಿದ್ದೀನಲ್ಲ, ಅವರು ಸರ್ ಮಗಳಿಗೆ ಮದುವೆ ಆಗಿ ಮದುವೆ ಫಿಕ್ಸ್ ಆಗಬೇಕಂತಿತ್ತು, ಆದರೆ ಆಗ್ತಾನೇ ಇರಲಿಲ್ಲ. ನಾನೇನೋ ಆವಾಗ ಒಂದು ಮಾತು ಇರಲಿ ಅಂತ ಹೇಳಿಟ್ಟಿದ್ದೆ, ನಮ್ಮ ಅಕ್ಕನೂ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಳೆ ಸರ್ ಅಂತೇಳ್ಬಿಟ್ಟು ಅವರು ಆದ ಆದರೆ ಇವತ್ತು ಅವ್ರು ನನ್ನ ಹತ್ರನೇ ಬಂದು ಅವ್ರ ಮಗಳ ಮದುವೆ ಫಿಕ್ಸ್ ಆಗಿದೆ ಅಲ್ವಾ, ಅವ್ರು ನನ್ನ ಹತ್ರ ಬಂದುಬಿಟ್ಟು ನಿಮ್ಮ ಅಕ್ಕನಿಗೆ ಆರ್ಡ್ರ್ ಕೊಡೋಕೆ ಹೇಳು ಅಂತ ಹೇಳಿಬಿಟ್ಟು ಕ ಅಂತ ಹೇಳಿದರು. ನಿಮ್ಮ ಅಕ್ಕನ ಹತ್ರ ಹೋಗಿ ಫೋನ್ ಹಚ್ಚಿಸಿ ಮಾತಾಡಿಸು ನನಗೆ ಅಂತ ಹೇಳಿಬಿಟ್ಟು ಹೇಳಿದ್ರು ಅಕ್ಕ, ತುಂಬ ಖುಷಿ ಆಯಿತು ಅಂತ ಹೇಳಿದಾಗ, ಹೌದಾ ಹೌದಾ ಮಂಜ ಅಂತೇಳ್ಬಿಟ್ಟು ಮೀನನ್ ಕೂಡ ತುಂಬಾ ಖುಷಿ ಆಗುತ್ತೆ. ಅಷ್ಟು ದೊಡ್ಡ ಇಡೀ ಕಲ್ಯಾಣ ಮಂಟಪಕ್ಕೆ ಹಾಲ್ಗೆಲ್ಲ ನಾನೇ ಒಬ್ಬನೇ ಮಾ ಒಬ್ಬಳೇ ಮಾಡಬೇಕಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಹೇಳಿದಾಗ, ಹೌದಕ್ಕ ಅವರು ಅಷ್ಟೊಂದು ದೊಡ್ಡ ಆರ್ಡ್ರನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರಿ ಫೋನ್ ಹಚ್ಚಿ ಕೊಡ್ತೀನಕ್ಕ ಸರ್ ಹತ್ರ ನೀನು ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅವರು ಹೇಳ್ತಾರೆ, ಮೀನಾ ಹೇಳ್ತಾಳೆ, ಹೌದಾ ಸರಿ ಸರಿ ಹಚ್ಚು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆವಾಗ ಫೋನ್ ಹಚ್ಚಿಬಿಟ್ಟು ಹಲೋ ಸರ್ ನಾನು ಮಂಜ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲೇ ನಮ್ಮ ಅಕ್ಕ ಇದ್ದಾರೆ, ಅವ್ರ ಹತ್ರ ಕೊಡ್ತೀನಿ ನೋಡಕ್ಕ ಮಾತಾಡಿ ಸರ್ ಅಂತ ಹೇಳಿದಾಗ, ಆಯಿತು ಹಲೋ ನಮಸ್ಕಾರ ಸರ್ ಅಂತ ಹೇಳಿದಾಗ, ಹಾಂ ಆಯ್ತು ಸರ್ ಆಯಿತು ಆಯಿತು ಅಂಥೇಳಿ ಮೀನಾ ಎಲ್ಲದಕ್ಕೂ ಒಪ್ಕೊಳ್ತಾಳೆ. ಅವರು ಈಗಲೇ ನಿನ್ನ ಹತ್ರ ಮಾತಾಡಬೇಕಮ್ಮ, ಮಂಟಪದ ಹತ್ರ ಬನ್ನಿ ಅಂತ ಹೇಳಿದಾಗ, ಈಗಲೇ ಸರ್ ನಾನು ಬರ್ತೀನಿ ಸರ್ ಅಂತ ಹೇಳಿಬಿಟ್ಟು ಮೀನಾ ಅಲ್ಲಿಗೆ ಹೊರಟೋಗ್ತಾಳೆ. ತಿಂಡಿ ಕೂಡ ತಿನ್ನೋದಿಲ್ಲ, ಅವರಮ್ಮ ಹಾಕ್ಕೊಂಡು ಬಂದಿಟ್ಟಿರ್ತಾಳೆ. ಆಯಿತು ಇಲ್ಲಮ್ಮ ನನಗೆ ಸಾಕು, ನಾನು ಹೋಗ್ತೀನಿ ಮೊದಲು ಅಂತ ಹೇಳ್ಬಿಡ್ತಾರೆ. ಆಗ ಮಂಜ ಆಲ್ the best ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಇವಳೊಬ್ಳು ಅವಳು ಬಿಟ್ಟು ಹೋಗಿದ್ಲು, ಇವಳು ಬಿಟ್ಟು ಹೋದ್ಲು, ಇನ್ನು ನಾನು ತಿನ್ಬೇಕು, ಇನ್ನು ನೀನು ಬಿಟ್ಟು ಹೋಗ್ತೇನಪ್ಪ ಅಂತ ಕೇಳಿದಾಗ, ಇಲ್ಲಮ್ಮ ನಾನು ಆಮೇಲೆ ತಿಂತೀನಿ, ಬಿಡ್ತೀಯಾ ಅಂತ ಕೇಳಿದ್ರೆ ಇವನು ಆಮೇಲೆ ತಿಂತಾನೆ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಕುಸುಮ ಅವರು ಕೂಡ ಒಳಗಡೆ ಹೋಗ್ತಾ ಇರ್ತಾರೆ. ಈ ಕಡೆ ಡ್ಯಾನ್ಸ್ ಕ್ಲಾಸಲ್ಲಿ ಶಾಂತಿ ಎಲ್ಲರಿಗೂ ಡ್ಯಾನ್ಸ್ ಹೇಳ್ಕೊಡ್ತಿರ್ತಾಳೆ. ಅಲ್ಲೇ ಕೂಡ ವಿಶಾಲಾಕ್ಷಿ ಕೂಡ ಇರ್ತಾಳೆ. ಆಗ ವಿಶಾಲಾಕ್ಷಿ ಪ್ರಾಕ್ಟೀಸ್ ಮಾಡ್ತಿರುವಾಗ ಒಂದು ಫೋನ್ ಬರುತ್ತೆ. ಹಾಗಾಗಿ ಕ ಕಸ್ತೂರಿ ಹೇಳ್ತಾಳೆ, ನಿಮ್ಮ ಫೋನ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ ನಮ್ಮ ಮಾಸ್ಟ್ರು ಡ್ಯಾನ್ಸ್ ಮಾಡುವಾಗ ಚೆನ್ನಾಗಿನೇ ಮಾಡು, ಆ ಕಡೆ ಈ ಕಡೆ ಎಲ್ಲಿ ನೋಡಬಾರ್ದು, ಒಂದೇ ಸ ಇದು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪರವಾಗಿಲ್ಲ ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಹೇಳಿದಾಗ, ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಪರವಾಗಿಲ್ಲ ನೀವು ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಯಿತು ಹೋಗಿ ಮಾತಾಡ್ಕೋಬೋದಾ ಅಂತ ಹೇಳ್ಬಿಟ್ಟು ಆಯಿತು, ಏ ಅವ್ರು ಚೇಲ ಮಾಡಿರ್ತಾನೆ ಏನೋ ಅಂತ ಹೇಳಿದಾಗ, ಅಕ್ಕ ನಾವು ಯಾವಾಗಲೂ ಕಾಣ್ ಕಲ್ಯಾಣ ಮಂಟಪದಲ್ಲಿ ಆರ್ಡ್ರ್ ಮಾಡ್ತಿದ್ವಲ್ಲ ಅಂತ ಹೇಳಿ ಅದು ದೊಡ್ಡ ಮದುವೆ ನಡೀತಾ ಇದೆ ಅಕ್ಕ ಅಂತ. ಓ ಹೌದಾ, ಹಾಗಾದರೆ ಲಕ್ಷ್ಮಿಗೆ ಹೋಗಿ ಎಲ್ಲ ಹೂವನ್ನು ಕೊಡು ಅಂತ ಹೇಳು, ಹಾಗೆ ಒಂದೆರಡು ಮೂರು ಹುಡುಗರಿಗೆ ಆ ಡೇಟ್ಗೆ ರೆಡಿಯಾಗಿರೋಕೆ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ಅಕ್ಕ, ನನ್ನ ಮೂರು ಮಾತು ಇನ್ನೂ ಪೂರ್ತಿ ಕೇಳಿಸ್ಕೊ, ಆ ಆರ್ಡ್ರ್ ನಮಗೆ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ಆಗ ಏನು ನಮಗೆ ಸಿಕ್ಕಿಲ್ವಾ, ಮತ್ತೆ ಯಾರಿಗೋ ಸಿಕ್ತು, ಇದೆಲ್ಲ ಗೊತ್ತಲ್ಲಕ್ಕ ನಿನಗೆ, ಆ ಮೀನನಿಗೆ ಸಿಕ್ಕಿದೆ, ಆ ಚೌಟ್ರಿಯವ್ರು ಕೂಡ ಅವನು ಅವಳ ಹೆಸರೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಓ ಹಂಗೆ ಅಂತ ಹೇಳ್ತಾಳೆ. ಅಕ್ಕ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಆ ಚೌಟ್ರಿ ಹತ್ರ ಹೋಗಿ ಓನರ್ಗೆ ಗಲಾಟೆ ಮಾಡಲಾ ಅಂತ ಹೇಳಿ ಕೇಳ್ತಾನೆ ಅವಳು ಚೇಡ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಬೇಡ, ಇದು ನನ್ನ ಸ್ಟೈಲಲ್ಲೇ ನಾನೇ ಡೀಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿಬಿಟ್ಟು ಒಳಗೆ ಬರ್ತಾಳೆ ಸಪ್ಪೆ ಮುರ ಹಾಕ್ಕೊಂಡು. ಆಗ ಶಾಂತಿ ಕೇಳ್ತಾಳೆ, ಏನಾಯಿತು ವಿಶಾಲಾಕ್ಷಿ ಅವರೇ, ಈಗ ಸಪ್ಪಗಿದ್ದೀರಾ, ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ ಅಂತ ಹೇಳ್ತಾಳೆ. ಕಸ್ತೂರಿ ಕೂಡ ಅದೇ ಮಾತನ್ನು ಕೇಳ್ತಾಳೆ, ಏನಿಲ್ಲ, ನಿಮ್ಮ ಸೊಸೆನ ನೋಡಿದೆ ನಾನು ಮೊನ್ನೆ ಬರುವಾಗ ಅಂತ ಹೇಳ್ತಾಳೆ. ಓ ನನ್ನ ಸೊಸೆನಾ, ರೋಹಿಣಿನಾ ಅಂತ ಹೇಳ್ತಾರೆ. ಅಯ್ಯೋ ಅಲ್ಲ, ಅದೇ ಹೂ ಕಟ್ತಾಳಲ್ಲ, ಹೂ ಮಾರ್ತಾಳಲ್ಲ ಅವಳು ಅಂತ. ಓ ಅಯ್ಯೋ ಅವಳ ಅವಳು ನನ್ನ ಸೊಸೆ ಅಲ್ಲ, ನಮ್ಮ ಯಜಮಾನ್ರ ಸೊಸೆ, ಅವಳನ್ನೇ ಅವರೇ ತಂದಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ಮಾಸ್ಟರ್, ನೀವು ಈ ರೀತಿ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರ ಅಂತ ನನಗೆ ಈಗ ಗೊತ್ತಾಯಿತು, ಅವಳು ಕೂಡ ಹಾಗೆ ಮಾತಾಡ್ತಾಳೆ. ಹೌದಾ, ಏನು ಮಾತಾಡಿದ್ಲು? ನೀವು ಸರಿ ಇಲ್ಲ, ನೀವು ನಿಂದ್ರಕ್ಕೂ ಕುಂದ್ರಕ್ಕೂ ಕೊಡೋದಿಲ್ಲ, ನಾನು ಈ ರೀತಿ ನಾನು ಮೊನ್ನೆ ಒಂದೆರಡು ಬುದ್ಧಿ ಮಾತು ಹೇಳಿದೆ, ಯಾಕಮ್ಮ ರೋಡ್ ರೋಡಲ್ಲಿ ಅಲ್ದು ಮಾರಾಡ್ತೀಯ, ಒಂದು ಕಡೆ ಅಂಗಡಿ ಇಟ್ಕೊಂಡು ಎಲ್ಲ ಚೆನ್ನಾಗಿ ವ್ಯಾಪಾರ ಮಾಡ್ಬೋದಲ್ಲ ಅಂತ. ಅಯ್ಯೋ ನಾನು ಈ ರೀತಿ ಮಾಡಿದರೆ ನಮ್ಮ ಅತ್ತೆ ಬಿಡೋದಿಲ್ಲ, ನಾನು ಅವರಿಂದ ಮೇಲೆ ಬರಲೇಬೇಕು, ಆವಾಗ ನನಗೆ ಅವಮಾನ ಎಲ್ಲ ತರಿಸ್ತಾರೆ, ಆವಾಗ ಅವ್ರನ್ನ ಸೊಕ್ಕೆಲ್ಲ ಮುರಿದು ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಳ್ರಿ ಅಂತ ಹೇಳಿದಾಗ ಆಗ ಕಸ್ತೂರಿ ಬಾಯಿ ಆಗ್ತಾಳೆ, ಮೀನಾ ಯಾರ ಹತ್ರನೂ ಯಾರಿಗೂ ಕೆಟ್ಟದಾಗಿ ಮಾತಾಡಲ್ಲ, ಹೀಗೆ ಮಾತಾಡಿದಾಳಂದ್ರೆ ನಂಗೆ ನಂಬೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹಾಂ ಬಂದುಬಿಡು, ಅವಳು ಗುಣಗಾನ ಮಾಡಬೇಕಂದ್ರೆ ಅವಳು ಇದ್ದಲ್ಲಿಗೆ ಹೋಗಿ ಪಾದ ಪೂಜೆ ಮಾಡ್ಕೊ, ಈಗ ಹೋಗಿ ಸದ್ಯಕ್ಕೆ ಒಂದು ಎರಡು ಲೋಟ ಕಾಫಿ ಮಾಡ್ಕೊಂಬ ಹೋಗಿ ಅಂತ ಹೇಳ್ಬಿಟ್ಟು ಕಸ್ತೂರಿನ ಅಲ್ಲಿಂದ ಕಳಿಸ್ಬಿಟ್ಟು ಆಗ ಶಾಂತಿ ವಿಶಾಲಾಕ್ಷಿ ಹೇಳು ಮತ್ತೇನು ಹೇಳಿದ್ಲು ಅವಳು, ಇನ್ನೇನು ಮಾತಾಡಿದ್ಲು ಅಂತ ಹೇಳಿದಾಗ, ಇಲ್ಲ ನಿಮ್ಮ ಸೊಕ್ಕು ಚ ಭಾಳ ಇದೆ ಅಂತೆ, ಹಾಗಾಗಿ ಅವಳಿಗೆ ಕುಂದ್ರಕ್ಕೂ ನಿಂದ್ರಕ್ಕೂ ಬಿಡಲ್ಲ, ಲವ್ಕು ನಾನು ಚೆನ್ನಾಗಿ ದುಡಿದು ಸಂಪಾದಿಸ್ಬೇಕು, ಆವಾಗ ಅವ್ರನ್ನ ಮನೆಯಿಂದ ಆಚೆ ಹಾಕಬೇಕು ಅಂತೇಳಿ ಇನ್ನೂ ಏನೇನೋ ಹೇಳಿದ್ಲು ಅಂತ. ಅವಳು ಹೀಗೆಲ್ಲ ಹೇಳಿದಾಳ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡು ಬರ್ತಾಳೆ. ಹಾಗಾದರೆ ವಿಶಾಲಾಕ್ಷಿ ಇನ್ನೊಂದು ಮಾತು ಹೇಳ್ತಾಳೆ, ಅವಳಿಗೀಗ ಒಂದು ಆರ್ಡ್ರ್ ಸಿಕ್ಕಿದೆ, ಅವಳು ಆ ಆರ್ಡ್ರಿಗೆ ಹೋಗದೇ ಇರೋ ರೀತಿ ತಡೆಯೋದು ನಿಮ್ಮ ಕೆಲಸ. ಹೇಗೆಂದರೆ ಅವಳು ದೊಡ್ಡ ಆರ್ಡ್ರ್, ಈ ಆರ್ಡ್ರ್ ಏನಾದರೂ ಅವಳ ಕೈ ತಪ್ಪೋತಂದರೆ ಇವರು ಯಾವಾಗಲೂ ಇದೇ ರೀತಿ ಮಾಡ್ತಾಳೆ, ಚೆನ್ನಾಗಿ ಮಾಡೋದಿಲ್ಲ, ಒಪ್ಕೊಂಡು ಆಮೇಲೆ ಮಾಡೋದಿಲ್ಲ ಅಂಥೇಳಿ ಒಂದು ಸಲ ಹೆಸ್ರು ಕೆಟ್ಟೋಯ್ತಂದರೆ ಆಯಿತು, ಮತ್ತೆ ಅವ್ರಿಗೆ ಯಾರೂ ಆರ್ಡ್ರನ್ನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ಇದೊಂದು ಕೆಲಸ ಮಾಡಿ ಟೀಚರ್, ಇದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಗಾದರೂ ಮಾಡಿ ಮೀನನ್ನು ಕಲ್ಯಾಣ ಮಂಟಪಕ್ಕೆ ಹೋಗದೇ ಇರೋ ರೀತಿ ನೀವು ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಮೀನು ಶಾಂತಿಗೆ ಹೇಳ್ತಾಳೆ. ಹಾಗೆ ಅಯ್ಯೋ ಇಷ್ಟೇ ತಾನೇ ಆಯಿತು ಬಿಡು, ನಮ್ಮ ಮನೆಗೆ ಹೋಗಿ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಮೀನನಿಗೆ ಹೋಗಿ ಚೆನ್ನಾಗಿ ಬೈತಾ ಇರ್ತಾಳೆ. ಹೇಗೆ ಏನು ಬೇರೆಯವ್ರ ಹತ್ರ ನನ್ನ ಬಗ್ಗೆ ಹೀಗೆಲ್ಲ ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆಗ ಶಾಂತಿ ಸುಮ್ಮನೆ ಕೈ ನನ್ನ ಕೈ ಉಳುಕಿದೆ ಅಂತ ಹೇಳ್ಬಿಟ್ಟು ನಾಟಕ ಮಾಡಿಕೊಂಡು ಒಂದು ರೂಮಲ್ಲಿ ಕೂರ್ತಾಳೆ. ಅಂದರೆ ಕೈ ಮುರಿದಿದೆ ಅಂದರೆ ಅವಳಿಗೆ ಸೇವೆ ಮಾಡ್ಕೊತ ಇವಳು ಮನೆಯಲ್ಲೇ ಇರ್ತಾಳೆ ಅನ್ನೋದೇ ಇವಳ ಪ್ಲ್ಯಾನ್ ಆಗಿತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ.